ಗೋಮಾಳ ಹುಲ್ಲಬನ್ನಿ ಸಾಗುವಳಿ ಕೊಡಲು ಬರುವುದಿಲ್ಲ, ಶಾಸಕ ಸಿ ಪುಟ್ಟರಂಗಶೆಟ್ಟಿ. ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿ ಸಭೆ, ಹನ್ನೆರಡು ಅರ್ಜಿ ಮಂಜೂರಾತಿ. ಚಾಮರಾಜನಗರ ಜಿಲ್ಲೆಯಲ್ಲಿ ಗೋಮಾಳ ಹುಲ್ಲಬನ್ನಿ ಪ್ರದೇಶದಲ್ಲಿ ಬಗರ್ ಹುಕುಂ ಸಾಗುವಳಿ ಕೊಡಲು ಬರುವುದಿಲ್ಲ ಎಂದು ಎಂಎಸ್ಐಎಲ್ ಅಧ್ಯಕ್ಷರು ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಹೇಳಿದರು. ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ನಡೆದ ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಗೋಮಾಳ ಹುಲ್ಲಬನ್ನಿ ಪ್ರದೇಶದಲ್ಲಿ ಸಾಗುವಳಿ ಕೋರಿ ಸಲ್ಲಿಸಿದ್ದ ಅರ್ಜಿಗಳನ್ನು ಪರಿಶೀಲಿಸಿ ಗೋಮಾಳ ಹುಲ್ಲಬನ್ನಿ ಪ್ರದೇಶದಲ್ಲಿ ಸಾಗುವಳಿ ಕೊಡಲು ಅವಕಾಶ ಇಲ್ಲ, ಸೇಂದಿವನದಲ್ಲಿ ಅವಕಾಶ ಇದೆ ಎಂದರು. ಸಭೆಯಲ್ಲಿ ಒಟ್ಟು ಹದಿನಾರು ಅರ್ಜಿಗಳನ್ನು ಸಮಿತಿಯ ಮುಂದೆ ಮಂಡಿಸಲಾಗಿದ್ದು, ಇದರಲ್ಲಿ ನಾಲ್ಕು ಅರ್ಜಿಗಳನ್ನು ಮರು ಸರ್ವೆಗೆ ಹಿಂತಿರುಗಿಸಲಾಯಿತು. ಹನ್ನೆರಡು ಅರ್ಜಿಗಳನ್ನು ಮಂಜೂರಾತಿಗಾಗಿ ಶಿಫಾರಸು ಮಾಡಲಾಯಿತು. ಸುಮಾರು ವರ್ಷಗಳಿಂದ ಮಂಜೂರಾತಿಗೆ ಬಾಕಿ ಇರುವ ಅರ್ಹ ಅಕ್ರಮ ಸಕ್ರಮ ಅರ್ಜಿಗಳನ್ನು ಆದಷ್ಟು ಬೇಗ ತನಿಖೆ ನಡೆಸಿ ಮಂಜೂರಾತಿಗೆ ಕ್ರಮ ವಹಿಸಬೇಕು ಎಂದು ಶಾಸಕರು ಅಧಿಕಾರಿಗಳಿಗೆ ಸೂಚಿಸಿದರು. ಸಭೆಯಲ್ಲಿ ತಹಶೀಲ್ದಾರ್ ಗಿರಿಜಾ, ಸಮಿತಿ ಸದಸ್ಯರಾದ ಮಹಾಲಿಂಗಸ್ವಾಮಿ, ರವಿ ಬಿಸಲವಾಡಿ, ಮಲ್ಲಿಕಾ ಚೆನ್ನೇಗೌಡ ಅರಕಲವಾಡಿ, ರಾಜಸ್ವ ನಿರೀಕ್ಷಕರಾದ ಗುರುಸಿದ್ದಪ್ಪ, ಶಿರಸ್ತೇದಾರ ವಿನು, ಗ್ರಾಮ ಲೆಕ್ಕಾಧಿಕಾರಿಗಳು, ಶಾಸಕರ ಆಪ್ತ ಸಹಾಯಕರಾದ ಎಸ್ಎಂ ರವೀಂದ್ರ, ವಿನೋದ್ ಕುಮಾರ್ ಭಾಗವಹಿಸಿದ್ದರು. ವರದಿ Homananjunda Nayaka, N K S TV four, Chamarajanagar.
Sir ಮಾತಾಡಿ ಸರ್.
ಇವತ್ತು ಬಗರ್ ಸಾಗುವಳಿ ಕಮಿಟಿ ಮೀಟಿಂಗನ್ನು ಮಾಡಿದ್ದೀವಿ. ಒಟ್ಟು ಹದಿನಾರು ಫೈಲ್ಗಳಲ್ಲಿ ನಾಲ್ಕು ಫೈಲ್ಗಳನ್ನು ಮರುಪರಿಶೀಲನೆ ಮಾಡಿದ್ದೀವಿ. ಕೆಲವರು ಸರ್ಕಾರಿ ನಿಬಂಧನೆಗೆ ಒಳಪಟ್ಟಿದ್ದವು.
ಹ್ಞೂ
ಅದು ಏನಾಗಿದೆ ಅನ್ನೋ ಮಾಹಿತಿಯನ್ನು ತಿಳ್ಕೊಂಡು ನೆಕ್ಸ್ಟ್ ಫ್ರೈಡೆ ಅದ್ರ ಬಗ್ಗೆ ನಿರ್ಣಯ ತಗೋತೀವಿ.
ಹ್ಞೂ ಸರ್, ಗೋಮಾಳ ಮುಳ್ಳಬನ್ನಿಗೆ ಅವಕಾಶ, ಗೋಮಾಳ ಹುಲ್ಲಬನ್ನಿ ಅವಕಾಶ ಇದೆ, ಅವಕಾಶ ಇಲ್ಲ ಸರ್ ಕೊಡೋಕ್ಕೆ?
ಆಮೇಲೆ ಅದರಲ್ಲಿ ಗೋಮಾಳಕ್ಕೆ ಅವಕಾಶ ಇತ್ತು ಹಿಂದೆ.
ಹಾಂ.
ಈಗ ನಿಬಂಧನೆ ಅಂತಂದರೆ ಅದಕ್ಕೆ ಡಿ ಸಿ ಅನುಮತಿ ಕೊಡಬೇಕು. ಡಿ ಸಿ ಮತ್ತು ಪಶುಪಾಲನಾ ಇಲಾಖೆ ಇಲಾಖೆಗಳು ಎಷ್ಟು ಜನ ಎಷ್ಟು ಜಾನುವಾರುಗಳಿದ್ದಾವೆ, ಆ ಜಾನುವಾರುಗಳಿಗಿಂತ ಜಾಸ್ತಿ ಇದ್ದರೆ ಕೊಡ್ಬೋದು.
ಹ್ಞೂ
ಜಾನುವಾರಿಗೆ ಬೇಕಾದದ್ರಿಂದ ಕೊಡೋಕೆ ಬರಲ್ಲ.
ಹುಲ್ಲಬನ್ನಿ ಸರ್.
ಹುಲ್ಲು ಬನ್ನಿ ಕೊಡ್ಬೋದು, ಇಲ್ಲ ಹುಲ್ಲು ಬನ್ನಿನೇ ಕೊಡೋಕೆ ಬರಲ್ಲ.
ಹಾಂ.
ಹುಲ್ಲು ಬನ್ನಿ ಗೋಮಾಳ ಎರಡು ಸೇಮ್. ಹುಲ್ಲು ಬನ್ನಿ ಅಂದ್ರೆ ಗೋಮಾಳ ಅಂತದೆ.
ಸೇಂದಿವನ ಕೊಡಪ್ಪಲ್ಲ.
ಸೇಂದಿವನ ಕೊಡ್ಬೋದು.
ಸರಿ ಸರ್.
ಸೇಂದಿವನ ಕರ ಯಾವತ್ತೂ ಕೊಡೋಕೆ ಬರಲ್ಲ. ಏನು ಏನು ಸಿಗಲಿಲ್ವಾ? ಎಲ್ಲ ಮುಗಿದೋಗಿರೋದ? ಎಲ್ಲ ಖಾಲಿ. ಕೆಳಗೆ.
ಅವರು ಹಳ ಆರ್ ಟಿ ಸಿ ಒಂದು ಆರ್ ಟಿ ಸಿ ಹಾಕ್ಬಿಡಿ.
ಯಾರು ತಾಯಿ ತಾಯಿ ಕೊಡಕ್ಕೆ ಬರಲ್ಲ ಕಣ, ನೀನು ಮಗನ ಕೊಡೋಗು, ನಮ್ಗೆ ತಗೊಳ್ಬೇಕಾದ್ರೆ ಕೊಡೋ. ಹಾಂ, ಗಂಡಂಗೆ ಆಗ್ಬಿಟ್ಟು ಹೆಂಡ್ತಿ ಕೊಟ್ಬಿಟ್ರೆ ಅದು ಬರಲ್ಲ.
ಅವ್ರು ಇವ್ರ ಮಾವನಿಗೆ ಆಗಿರೋದು ಮಂಜೂರು, ಇವ್ರ ಮಾವನಿಗೆ ಮಂಜೂರಾಗಿರೋದು.
ಇವ್ರು ಹಾಕಿರಲ್ಲ, ಏನು ಸ್ವಲ್ಪ ಪರಿಶೀಲನೆ ಮಾಡಕ್ಕೆ ಏ ಮಾಡ್ಬಿಟ್ಟು ಬೇಕಾದ್ರೆ ನೆಕ್ಸ್ಟ್ ಯಾವ ತಟ್ಟದಾಗ ಕೊಟ್ಬಿಡೋದು.
ಮರುಪರಿಶೀಲನೆ ತಹಸೀಲ್ದಾರ್ ಹತ್ರ ಮರುಪರಿಶೀಲನೆ ಮಾಡ್ತಾರೆ. ನೆಕ್ಸ್ಟ್ ಆಯ್ತು ಸರ್, ಮರುಪರಿಶೀಲನೆ
ಒಂದಿದೆ ಕಾಯಿವು ನೀವು ಈಗ ಅಫಿಡವಿಟ್ ಕೊಟ್ಬಿಟ್ರೆ ಅವರು ಏನಂತ ಕೊಟ್ಟರೆ ಏನದು
ಆ ಕಡೆ ಆ ಕಡೆ ಸರ್.
ಅಫಿಡವಿಟ್ ಕೊಟ್ಟರಲ್ಲಿ ನಮಗೆ ನಾಲ್ಕು ಎಕರೆ ಇದೆ
ಅವರೇ ಅರ್ಜಿ ಕೊಟ್ಬಿಟ್ಟವ್ರಲ್ಲ ನಮಗೆ.
ನೋಡಿಲ್ಲಿ ನಿಮ್ಮ ಇದು ಅವರ ನಮೂದಿಸುವುದು. ನನ್ನ ಪತಿಯ ಪತಿ ಪತಿಯ ತಂದೆ ವೆಂಕಟರಾಮಯ್ಯಗೌಡ ಅವರ ಹೆಸರಿಗೆ ಚಾಮರಾಜ ತಾಲೂಕು ಅರವೆ ಹೋಬಳಿ ಮಗಲಾಪುರ ಗ್ರಾಮದಲ್ಲಿ ನಾಲ್ಕು ಎಕರೆ ತಂದೆ
ಅಂದ್ರೆ ಇಬ್ಬರು ಇಬ್ಬರು ಮಕ್ಕಳು.
ಎಷ್ಟು ಜನ ಮಕ್ಕಳು ಕೊಡಕ್ಕೆ ಬರಲ್ಲ ಬಿಡಿ.
ಹಾ.
ಅದು ಹೇಳಲೇಬಾರ್ದು. ಅದು ಹೇಳ್ದೆ ಅಂತ ಬಿಟ್ಟು ಇಬ್ಬರು ಮಾಡ್ರೆ
ಆಕ್ಟ್ ಹಂಗೆ ಇರೋದು. ಆಕ್ಟ್ ಒಂದು ಕುಟುಂಬಕ್ಕೆ ನಾಲ್ಕು ಬರುತ್ತೆ, ನಾಲ್ಕು ಮೂವತ್ತೆರಡು ಅಂತ ಇರೋದು. ನಾಲ್ಕು ಮೂವತ್ತೆರಡು ತನಕ ಇರೋದು ಸರ್ ಒಂದು ಕುಟುಂಬಕ್ಕೆ.
ಆ ಕುಟುಂಬದ ಹೆಸರು ನಾನು ಯಾಕೆ ಕೇಳ್ತಾರೆ ನೋಡಿ, ಏನೋ ಸಾಧ್ಯವಾದ ಹಂಗೆ ಮಾಡಿ ನೋಡಿ,
ಮರುಪರಿಶೀಲನೆ.
ಸರ್ಕಾರಿ ಜಮೀನಲ್ಲಿ ಅನ್ಬೋದು, ಸರ್ಕಾರಿ ಇದ್ದಿದ್ರೆ ಕೊಡ್ಬೋದು.
ಕಿತ್ಕಡೆ ಅಲ್ಲದ ಕೇಂದ್ರ ಅಂತ ಈಗ ಸರ್ಕಾರಿ ತಗೊಳ್ಳಂತ ಮಾಡಿ ಅಂತದ.
ಅದು ಇದ್ದೇ ಕೊಟ್ಟಿಲ್ಲ ಅವರು. ಸರ್ ಸರ್ ಸಾಹೇಬ್ರೆ, ಹಿಂದೆ ಅದೇನಾಯ್ತು ನಮ್ಗೆ ಗೊತ್ತಿಲ್ಲ. ಈಗ ಸರ್ಕಾರಿ ಅಂತ ಇದೆಯಲ್ಲ, ಸರ್ಕಾರಿ ಅಂತ ಇದ್ಮೇಲೆ ಸ್ಯಾಂಕ್ಷನ್ ಮಾಡ್ಬೋದಲ್ಲ, ಮಾಡಿ
ಕೇಂದ್ರ ಅಂತೆಲ್ಲ
ಮಾಡಿಸ್ಬಿಡಿ, ಕೊಡ್ಬೋದು ನೆಕ್ಸ್ಟ್.
ನೋಡಿ,
ವಿಚಾರಣೆ.
ಯಾರಿದು?